ಶ್ರೀ ಗಣೇಶಾಯ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಸರಸ್ವತ್ಯೈ ನಮಃ. ಶ್ರೀಮಾತ್ರೇ ನಮಃ. ಶ್ರೀರಾಮ ಸೌಮಿತ್ರಿ ಜಟಾಯುವೇದ ಷಡಾನನಾದಿತ್ಯ ಕುಜಾರ್ಚಿತಾಯ ಶ್ರೀನೀಲಕಂಠಾಯ ದಯಾಮಯಾಯ ಶ್ರೀ ವೈದ್ಯನಾಥಾಯ ನಮಃ ಶಿವಾಯ. ಎಲ್ಲರಿಗೂ ನಮಸ್ಕಾರಗಳು. ಆತ್ಮೀಯರೇ, ಕಳೆದ ಉಪನ್ಯಾಸದಲ್ಲಿ ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಯನ್ನು ತಿಳಿಯುವ ಪ್ರಯತ್ನ ಮಾಡಿದ್ದೆವು. ಈಗ ವೈದ್ಯನಾಥ ಜ್ಯೋತಿರ್ಲಿಂಗದ ಕಥಾನಕವನ್ನು ತಿಳಿಯುವ ಸಮಯ. ವೈದ್ಯನಾಥ ಅನ್ನುವಂಥದ್ದು ಶಿವನಿಗೆ ಇರುವ ಮತ್ತೊಂದು ಹೆಸರು. ಏಕೆಂದರೆ ವಿಶ್ವದಲ್ಲಿ ಅವನೊಬ್ಬನೇ ಮೊಟ್ಟ ಮೊದಲ ವೈದ್ಯನಾಗಿದ್ದಾನೆ. ಹಾಗಾಗಿ ವೇದಗಳೂ ಸಹ ಪ್ರಥಮೋ ವೈದ್ಯೋಭಿಷಕ್ ಅಂತ ಹೇಳಿದ್ದೆ. ಮತ್ತೊಂದು ಕಡೆಯಲ್ಲಿ ಔಷಧೀನಾಂ ಪತಯೇ ನಮಃ, ಔಷಧಿಗಳಿಗೂ ಶಿವನೇ ಸ್ವಾಮಿಯಾಗಿದ್ದಾನೆ ಅನ್ನುವ ಕೀರ್ತಿ ಶಿವನಿಗಿರುವುದರಿಂದ ವೈದ್ಯನಾಥನ ಅನುಗ್ರಹವಾಯಿತು ಅಂದರೆ ನಮಗಿರಬಹುದಾದಂಥ ಶಾರೀರಿಕವಾದ ರೋಗಗಳಾಗಿರಬಹುದು, ಹಾಗೆ ಮಾನಸಿಕವಾದ ರೋಗಗಳಾಗಲಿ, ಇದ್ಯಾವುದೂ ಇರುವುದಿಲ್ಲ. ಇಷ್ಟು ಮಾತ್ರವಲ್ಲ, ಅವನನ್ನು ನಂಬಿ ಭಜಿಸಿದರೆ, ಶಿವಧರ್ಮದಲ್ಲಿ ನಾವು ಜೀವನವನ್ನು ಮಾಡಿದ್ದೇ ಆದರೆ ನಮಗೆ ಭವರೋಗವನ್ನು ಹರಣ ಮಾಡಿ ಮತ್ತೆ ಜನ್ಮ ಮರಣಗಳೆಂಬ ರೋಗಗಳು ಇಲ್ಲದಂತೆ ಮಾಡುವ ಸರ್ವ ಸಮರ್ಥನಾಗಿದ್ದಾನೆ ಈ ಮಹಾವೈದ್ಯ. ಈ ಜ್ಯೋತಿರ್ಲಿಂಗದ ಆರಂಭದಲ್ಲಿಯೇ ಮತ್ತೊಂದು ವಿಚಾರವನ್ನು ನಿಮ್ಮ ಗಮನಕ್ಕೆ ತಂದು ಈ ಕಥೆಯನ್ನು ಮುಂದುವರಿಸ್ತೇನೆ. ಅದೇನು ಅಂದರೆ, ಈ ಜ್ಯೋತಿರ್ಲಿಂಗದ ಆವಿರ್ಭಾವದ ಕಥೆಗೂ ಹಾಗೆ ನಮ್ಮ ಕರ್ನಾಟಕದಲ್ಲಿರುವಂಥ ಗೋಕರ್ಣ ಮಹಾತ್ಮೆ ಅನ್ನುವಂಥ ಕಥೆಗೂ ಸಾಮ್ಯತೆ ಇದೆ. ಹಾಗಾಗಿ ಗೋಕರ್ಣ ಕ್ಷೇತ್ರದ ಮಹಾತ್ಮೆಯೇ ಬೇರೆ, ಅಂದರೆ ಭೂಕೈಲಾಸದ ಕಥೆಯೇ ಬೇರೆ. ಈಗ ಹೇಳುತ್ತಿರುವ ಜ್ಯೋತಿರ್ಲಿಂಗ ವೈದ್ಯನಾಥ ಜ್ಯೋತಿರ್ಲಿಂಗದ ಕಥೆಯೇ ಬೇರೆ ಅನ್ನುವುದು ತಾವು ಗಮನಿಸಬೇಕು ಅಂತ ಹೇಳಿ ಭಿನ್ನಯಿಸ್ತಾ ಸೂತ ಮಹರ್ಷಿಗಳು ಆರಂಭ ಮಾಡ್ತಾ ಇದ್ದಾರೆ. ದಾನವರಲ್ಲಿ ಶ್ರೇಷ್ಠನಾದವನು ದಶಕಂಠ. ಸ್ವಾರ್ಥಕ್ಕಾಗಿ ತಾನು ಸಾರ್ವಭೌಮನಾಗಿ ಮೆರೆಯಬೇಕು, ತನ್ನ ಅಧೀನದಲ್ಲಿ ಇಡೀ ಸೃಷ್ಟಿ ಇರಬೇಕು ಅನ್ನುವಂಥ ಹಂಬಲದಿಂದ ಕೆಟ್ಟದಾದ ಉದ್ದೇಶವನ್ನು ಇಟ್ಟುಕೊಂಡು ಕೈಲಾಸ ಪರ್ವತದಲ್ಲಿ ಶಿವನಿಗಾಗಿ ತಪಸ್ಸನ್ನು ಮಾಡುತ್ತಾನೆ. ಆ ತಪಸ್ಸು ಹೇಗಿತ್ತು ಅಂತಂದರೆ, ಗ್ರೀಷ್ಮಕಾಲದಲ್ಲಿ ಪಂಚಾಗ್ನಿಗಳ ಮಧ್ಯದಲ್ಲಿ ಕುಳಿತು ಭಯಂಕರವಾದ ತಪಸ್ಸು ಮಾಡುತ್ತಾನೆ. ಮಳೆಗಾಲದಲ್ಲಿ ನೆಲದ ಮೇಲೆ ಏಕಪಾದದಲ್ಲಿ ನಿಂತು ತಪಸ್ಸನ್ನು ಮಾಡುತ್ತಾನೆ. ಚಳಿಗಾಲದಲ್ಲಿ ಕಂಠದವರೆಗೂ ನೀರಿನಲ್ಲಿ ಮುಳುಗಿ ತಪಸ್ಸನ್ನು ಮಾಡುತ್ತಾನೆ. ಹೀಗೆ ಭಯಂಕರವಾದ ತಪಸ್ಸನ್ನು ಮಾಡಿದರೂ ಸಹ ಶಿವನು ಪ್ರಸನ್ನನಾಗಲಿಲ್ಲ.
ಆಗ ಈ ದಶಕಂಠ ತನಗಿರುವಂಥ ಹತ್ತೂ ತಲೆಗಳನ್ನು ಶಿವನಿಗೆ ಯಜ್ಞದಲ್ಲಿ ಆಹುತಿಯಾಗಿ ಕೊಟ್ಟುಬಿಡುತ್ತೇನೆ, ನನ್ನ ಪ್ರಾಣಾರ್ಪಣೆಯನ್ನು ಮಾಡಿಬಿಡುತ್ತೇನೆ ಅಂತ ತೀರ್ಮಾನ ಮಾಡಿಕೊಂಡು ಕರವಾಳವನ್ನು ಹಿಡಿದು ತನ್ನ ಒಂದೊಂದು ಒಂದೊಂದು ಶಿರಸ್ಸನ್ನು ಕತ್ತರಿಸುತ್ತಾ ಯಜ್ಞಕುಂಡದಲ್ಲಿ ಆಹುತಿಯಾಗಿ ಕೊಡ್ತಾ ಇದ್ದ. ಹೀಗೆ ಕ್ರಮವಾಗಿ ಒಂಬತ್ತು ತಲೆಗಳೂ ಕತ್ತರಿಸಿ ಆಹುತಿಯನ್ನು ನೀಡಿದ. ಇನ್ನೇನು ಹತ್ತನೆಯ ಕೊನೆಯ ತಲೆ ಕತ್ತರಿಸಿಬಿಡಬೇಕು ಅನ್ನುವ ಕಾಲಕ್ಕೆ ಶಿವನು ಪ್ರತ್ಯಕ್ಷನಾಗಿ ದಶಕಂಠನ ಕೈಯಿನಲ್ಲಿರುವಂಥ ಆ ಕರವಾಳವನ್ನು ಕೆಳಗೆ ಹಾಕಿಸಿ, ಆಗ ಆ ದಶಕಂಠ ನೋಡುತ್ತಿದ್ದಾನೆ ಶಿವನ ಸುಂದರವಾದಂಥ ಮಂಗಳಮಯವಾದಂಥ ಸ್ವರೂಪವನ್ನು. ನಮಸ್ಕಾರ ಮಾಡ್ತಾನೆ, ಸ್ತೋತ್ರ ಮಾಡ್ತಾನೆ, ದೀರ್ಘದಂಡವನ್ನು ಹಾಕಿ ಶಿವನಿಗಾಗಿ ಪ್ರಾರ್ಥನೆ ಮಾಡ್ತಾನೆ. ಆಗ ಪರಮೇಶ್ವರ ಆಹುತಿಯಾಗಿ ಯಜ್ಞಕುಂಡದಲ್ಲಿ ಸಮರ್ಪಣೆ ಮಾಡಿದ್ದಂಥ ದಶಕಂಠನ ಒಂಬತ್ತು ತಲೆಗಳನ್ನೂ ಮತ್ತೆ ಅವನಿಗೆ ಕರುಣಿಸಿದ. ಕರುಣಿಸಿ ಆನಂತರ ದಶಕಂಠನನ್ನು ಕೇಳಿದ, ನಿನಗೇನು ವರವಾಗಬೇಕು ಅಂತ. ಆಗ ಈ ದಶಕಂಠ ಕೇಳಿದ, ದೇವ, ನೀನು ನಾನು ಮಾಡಿದ್ದ ಈ ತಪಸ್ಸಿಗೆ ಒಲಿದಿದ್ದೇ ಆದರೆ ನನಗೆ ಅಸಾಮಾನ್ಯವಾದ ಮಹಾಶಕ್ತಿಯನ್ನು, ಮಹಾಬಲವನ್ನು ಕರುಣಿಸು, ನಾನು ಅಜೇಯನಾಗಬೇಕು ಮತ್ತು ನಾನು ನಿನ್ನನ್ನು ಪೂಜಿಸಲಿಕ್ಕೆ ನೀನೇ ನನಗೊಂದು ಲಿಂಗವನ್ನು ಕರುಣಿಸು ಅಂತ ಕೇಳಿದ. ಶಿವ ಬಹಳ ಯೋಚನೆ ಮಾಡಿ ಕೊನೆಗೆ ಈ ಮಾತನ್ನು ಹೇಳ್ತಾನೆ, ಹಾಗೆ ಆಗಲಿ, ನೀನು ಮಹಾಬಲವಂತನಾಗುವೆ, ಆದರೆ ನಿನಗೆ ಈಗ ನಾನು ಕೊಡುವಂತಹ ಲಿಂಗವೊಂದನ್ನು ನೀನು ನಿನ್ನ ಮನೆಯಲ್ಲಿಯೇ ಸ್ಥಾಪನೆ ಮಾಡಬೇಕು. ನಿಯತಾಂ ಸ್ವಗೃಹೇ ಮೇಹಿ ಸದ್ಭಕ್ತ್ಯಾ ಲಿಂಗಮುತ್ತಮಂ ಭೂಮೌ ಲಿಂಗಂ ಯದಾ ತ್ವಂಚ ಸ್ಥಾಪಯಿಷ್ಯಸಿ ತತ್ರೈವೈ ಸ್ಥಾಸ್ಯ ತತ್ರ ನ ಸಂದೇಹೋ ಯಥೇಚ್ಛಸಿ ತಥಾ ಕುರು. ನಿನ್ನ ಅಪೇಕ್ಷೆಯಂತೆ ನಾನು ಕೊಡುವಂಥ ಈ ಲಿಂಗವನ್ನು ನೀನು ನಿನ್ನ ಮನೆಯಲ್ಲಿಯೇ ಸ್ಥಾಪನೆ ಮಾಡಬೇಕು. ಒಂದು ವೇಳೆ ನೀನು ಹೋಗುವ ಮಾರ್ಗದಲ್ಲೇನಾದರೂ ಇದು ಭೂಸ್ಪರ್ಶವಾಯಿತು ಅಂದರೆ ನಾನು ಅಲ್ಲೇ ಸ್ಥಿರವಾಗಿ ನಿಂತು ಬಿಡುತ್ತೇನೆ ಅಂತ ಹೇಳಿ ಪರಮೇಶ್ವರ ತಾನು ಕೊಟ್ಟ ಲಿಂಗವನ್ನು ಈ ದಶಕಂಠ ಹಿಡಿದು ತನ್ನ ಮನೆಯ ಕಡೆಗೆ ಹೊರಟ. ಆದರೆ ಆಸೀನ್ಮೂತ್ರೋತ್ಸರ್ಗಕಾಮೋ ಮಾರ್ಗೋ ಹಿ ಶಿವಮಾಯೆಯ. ಆ ದಶಕಂಠನಿಗೆ ಶಿವಮಾಯೆಯಿಂದ ತುಂಬ ಅವಸರವಾಗಿ ಮೂತ್ರ ವಿಸರ್ಜನೆ ಮಾಡಬೇಕು ಅಂತ ಅನ್ನಿಸ್ತು. ಹಾಗೆ ಆತುರದಿಂದ ಸುತ್ತಲೂ ನೋಡ್ತಾ ಇದ್ದಾನೆ, ಯಾರು ಯಾರಿದ್ದಾರೆ ಯಾರಿದ್ದಾರೆ ಅಂತ. ಅಲ್ಲೊಬ್ಬ ಹಸುವನ್ನು ಕಾಯುವಂಥ ಗೊಲ್ಲನು ಈ ದಶಕಂಠನಿಗೆ ಕಂಡ. ಹೋಗಿ ಆತನನ್ನು ಓಲೈಸಿ ನಿನಗೇನಾದರೂ ಬಹುಮಾನ ಕೊಡುತ್ತೇನೆ ಅಂತ ಆ ಲಿಂಗವನ್ನು ಹಿಡಿದಿರು ಅಂತ ಅವನ ಕೈಗೆ ಕೊಟ್ಟ.
ಕೊಟ್ಟು ಒಂದು ಮುಹೂರ್ತ ಕಾಲ ಕಳೆದರೂ ದಶಕಂಠ ಬರದ ಕಾರಣ ಆ ಗೊಲ್ಲ ಬಾಲಕ ಈ ಶಿವಲಿಂಗದ ಭಾರವನ್ನು ಸಹಿಸಲಾರದೆ ಭೂಮೌ ಸಂಸ್ಥಾಪಯಾಮಾಸ ತದ್ಭಾರೇಣಾತಿ ಪೀಡಿತ, ಆ ಲಿಂಗವನ್ನು ಹೊರಲಾರದೆ ಭೂಸ್ಪರ್ಶವನ್ನು ಮಾಡಿದ. ಆ ಲಿಂಗವು ವಜ್ರದಂತೆ ಅತ್ಯಂತ ಕಠಿಣವಾಗಿ ಭೂಮಿಯಲ್ಲಿ ನೆಲೆಯೂರಿತು. ರಾವಣನು ಬಂದು ನೋಡುತ್ತಾನೆ, ಆ ಲಿಂಗವು ಭೂಮಿಯಲ್ಲಿ ಸ್ಥಿರವಾಗಿ ಸ್ಥಾಪನೆಯಾಗಿಬಿಟ್ಟಿತ್ತು. ಕೊನೆಗೆ ವಿಧಿಯಿಲ್ಲದೆ ದಶಕಂಠನು ಶಿವನನ್ನು ತಾನು ಪೂಜೆ ಮಾಡಿ ತಾನು ತನ್ನ ಮನೆಯನ್ನು ಸೇರಿಕೊಳ್ಳುತ್ತಾನೆ. ಆಗ ಆ ಶಿವನು ನೆಲೆಸಿದಂಥ ಕ್ಷೇತ್ರಕ್ಕೆ ಸಮಸ್ತ ದೇವಾನುದೇವತೆಗಳು ಬಂದು ಶಿವನನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ ಶಿವನು ಪ್ರತ್ಯಕ್ಷನಾದಾಗ ಆ ಶಿವನಲ್ಲಿ ಕೇಳುತ್ತಿದ್ದಾರೆ, ಮಹಾದೇವ, ನೀನು ಈ ಕ್ಷೇತ್ರದಲ್ಲಿ ಸ್ಥಿರವಾಗಿ ನೆಲೆಸು ಅಂತ. ಆಗ ಪರಮೇಶ್ವರ ಹೇಳ್ತಾನೆ, ವೈದ್ಯನಾಥೇಶ್ವರಂ ನಾಮ್ನಾ ತಲ್ಲಿಂಗಂ ಅಭವನ್ಮುನೆ ಪ್ರಸಿದ್ಧಂ ತ್ರಿಶುಲೋಕೇಶು ಭುಕ್ತಿ ಮುಕ್ತಿ ಪ್ರದಂ ಸತಾಂ. ಇಲ್ಲಿ ನೆಲೆಯಾದ ನಾನು ಇನ್ನು ಮುಂದೆ ವೈದ್ಯನಾಥ ಜ್ಯೋತಿರ್ಲಿಂಗ ಅನ್ನುವಂಥ ಹೆಸರಿನಿಂದ ಪ್ರಸಿದ್ಧಿಯಾಗ್ತೇನೆ ಅಂತ. ಯಾಕೆ ವೈದ್ಯನಾಥ ಅನ್ನುವ ಹೆಸರು ಅಂತಂದರೆ, ದಶಕಂಠ ತನ್ನ ಒಂಬತ್ತೂ ತಲೆಗಳನ್ನು ಹೋಮದಲ್ಲಿ ಹವಿಸ್ಸಾಗಿ ಅರ್ಪಿಸಿದಾಗ ಆ ಭಕ್ತಿಗೆ ಮೆಚ್ಚಿದಂಥ ಶಿವನು ಪ್ರತ್ಯಕ್ಷನಾಗಿ ಅವನು ಕತ್ತರಿಸಿಕೊಂಡಿದ್ದ ಅಷ್ಟೂ ತಲೆಗಳನ್ನು ಮತ್ತೆ ಅವನಿಗೆ ಪ್ರಸಾದಿಸಿ ಅನುಗ್ರಹ ಮಾಡಿದ ಕಾರಣ ಯಾರೇ ಆಗಲಿ ತಮ್ಮ ಶರೀರದ ಅವಯವಗಳಿಂದ ತೊಂದರೆಗೆ ಒಳಗಾಗಿ ಆ ಶಿವನನ್ನು ಪ್ರಾರ್ಥಿಸಿದರೆ ಆಗ ಉದ್ಭವಿಸಿದಂತಹ ಶಿವನನ್ನು ವೈದ್ಯನಾಥ ಅಂತ ಹೇಳಿ ಕರೆಯುವಂಥದ್ದು. ಹೀಗಾಗಿ ನಾನು ವೈದ್ಯನಾಥ ಜ್ಯೋತಿರ್ಲಿಂಗವಾಗಿ ಪ್ರಸಿದ್ಧನಾಗ್ತೇನೆ. ಹೀಗೆ ಆ ದಿವ್ಯ ಕ್ಷೇತ್ರಕ್ಕೆ ಪ್ರತಿನಿತ್ಯ ಅನೇಕಾನೇಕ ದೇವತೆಗಳು, ಋಷಿಮುನಿಗಳು ಈ ದಶಕಂಠ ನಿತ್ಯವೂ ಬಂದು ಪೂಜೆ ಮಾಡಿ ಅನುಷ್ಠಾನ ಮಾಡಿ ಹೋಗ್ತಾ ಇದ್ರು ಅಂತ. ಆದರೆ ಈ ದೇವತೆಗಳೆಲ್ಲ ಸಭೆ ಸೇರಿ ದಶಕಂಠನಿಗೆ ಇರಬಹುದಾದಂಥ ಅತುಲವಾದ ಬಲ, ಅದು ಶಿವನಿಂದ ಪಡೆದದ್ದು. ಆ ಬಲದಿಂದ ಈ ದುಷ್ಟ ಈಗಾಗಲೇ ನಮ್ಮ ಅಧಿಕಾರವನ್ನ, ಲೋಕಗಳನ್ನು ಕಿತ್ತುಕೊಂಡು ನಮ್ಮನ್ನು ದಿಕ್ಕಾಪಾಲಾಗಿ ಓಡಿಸಿಬಿಟ್ಟಿದ್ದಾನೆ. ಇನ್ನು ಇಂತಹ ದುಷ್ಟನಿಗೆ ಶಿವನಿಂದ ಪಡೆದಂತಹ ಬಲವು ಇನ್ನೆಷ್ಟು ನಮಗೆ ಕಾಟವನ್ನು ಕೊಡುತ್ತೋ ಅನ್ನುವ ಆತಂಕದಲ್ಲಿ ಎಲ್ಲ ದೇವತೆಗಳು ಭಯಪಡುವಂತಹ ಕಾಲಕ್ಕೆ ದೇವರ್ಷಿಗಳಾದಂಥ ನಾರದ ಮಹರ್ಷಿಗಳು ಅಲ್ಲಿಗೆ ಬಂದರು. ದೇವತೆಗಳು ಭಯಗೊಂಡಿದ್ದನ್ನು ಕಂಡಂತಹ ನಾರದರು ಏನಾಯಿತು ಅಂತ ವಿಚಾರ ಕೇಳ್ತಾರೆ. ಆಗ ದೇವತೆಗಳು ದಶಕಂಠನ ಎಲ್ಲ ವರದ ವಿಚಾರವನ್ನು ತಿಳಿಸಿ, ಸ್ವಾಮಿ, ಸರ್ವಕಾರ್ಯ ಸಮರ್ಥೋಸಿ ಕರ್ತುಂ ತ್ವಂ ಮುನಿಸತ್ತಮ ಉಪಾಯಂ ಕುರುದೇವರ್ಷೇ ದೇವಾನಾಂ ದುಃಖನಾಶನೇ.
ಹೇ ನಾರದ ಮಹರ್ಷಿಗಳೇ, ದಯಮಾಡಿ ನಮಗೆ ಏನಾದರೂ ಒಂದು ಉಪಾಯದಿಂದ ರಕ್ಷಣೆ ಮಾಡಿ ಅಂದಾಗ ನಾರದರು ಅವರಿಗೆ ಅಭಯವನ್ನು ಕೊಟ್ಟರು. ದುಃಖಂ ತ್ಯಜತಾಭೋ ದೇವ ಯುಕ್ತಿಕೃತ್ವಾ ಚ ಯಾಮ್ಯಹಂ ದೇವಕಾರ್ಯಂ ಕರಿಷ್ಯಾಮಿ ಕೃಪಯಾ ಶಂಕರಸ್ಯ ವೈ. ನಾನು ಶಿವನ ಕೃಪೆಯಿಂದ ನಿಮ್ಮ ಕಾರ್ಯವನ್ನು ಸಾಧನೆ ಮಾಡಿಕೊಂಡು ಬರುತ್ತೇನೆ ಅಂತ ಹೇಳಿ ಅವರಿಗೆಲ್ಲ ಅಭಯ ಕೊಟ್ಟು ದಶಕಂಠನಿದ್ದ ಕಡೆಗೆ ಬರ್ತಾರೆ. ಯಾವುದೇ ಕಾರ್ಯ ನಮಗೆ ಸಿದ್ಧಿಯಾಗಬೇಕು ಅಂದರೆ ಮೊದಲು ಹೊಗಳಬೇಕಂತೆ. ಈ ಹೊಗಳುವಂಥ ಪ್ರಕ್ರಿಯೆ ನಮಗೆ ಅನೂಚಿನ ಕಾಲದಿಂದಲೂ ಬಂದಿದೆ. ಮತ್ತು ನಮ್ಮ ಕಾರ್ಯವು ಸುಲಭವಾಗಿ ಫಲಿತದಲ್ಲಿ ಪರ್ಯವಸಾನವಾಗುತ್ತೆ ಅಂತ. ಹಾಗೆ ಬಂದ ನಾರದರು ರಾಕ್ಷಸೇಶ್ವರನನ್ನು ಹೊಗಳುತ್ತಾ ಇದ್ದಾರೆ. ರಾಕ್ಷಸೋತ್ತಮ ಧನ್ಯಸ್ತ್ವಂ ಶೈವವರ್ಯಸ್ತಪೋಮಾನಃ ತ್ವಾಂ ದೃಷ್ಟ್ವಾ ಚ ಮನೋಮೇದ್ಯ ಪ್ರಸನ್ನಮತಿ ರಾವಣ. ಎಲೈ ರಾಕ್ಷಸೇಶ್ವರನೇ, ನೀನು ಧನ್ಯ, ಶಿವಭಕ್ತರಲ್ಲಿ ನೀನು ಶ್ರೇಷ್ಠನಿದ್ದೀಯ, ಅಗ್ರಗಣ್ಯನಾಗಿದ್ದೀಯ. ನಿನ್ನನ್ನು ನೋಡಿ ನನಗೆ ತುಂಬ ಸಂತೋಷವಾಗಿದೆ ಕಣಯ್ಯ. ನೀನು ಆ ಶಿವನನ್ನು ಹೇಗೆ ಒಲಿಸಿಕೊಂಡೆ? ಆ ಶಿವ ನಿನ್ನ ಎದುರಿಗೆ ಪ್ರತ್ಯಕ್ಷವಾದಾಗ ನೀನು ಅವನಲ್ಲಿ ಏನು ವರ ಕೇಳಿದೆಯಪ್ಪ ಅಂತೆಲ್ಲ ಪ್ರಶ್ನೆ ಮಾಡ್ತಾರೆ. ಆಗ ದಶಕಂಠ ಹೇಳಿದ, ಗುರುಗಳೇ, ಗತ್ವಾ ಮಯಾತು ಕೈಲಾಸೇ ತಪೋರ್ಥಂ ಚ ಮಹಾಮುನೆ ತತ್ರೈವ ಬಹುಕಾಲಂ ವೈ ತಪಸ್ತಪ್ತಂ ಸುದಾರುಣಂ. ನಾನು ಶಿವನಿಗಾಗಿ ಅತ್ಯಂತ ಕಠಿಣವಾದ ದುರ್ಧರ್ಷವಾದ ತಪಸ್ಸನ್ನು ಮಾಡಿದೆ. ಶಂಕರನು ಆ ತಪಸ್ಸಿಗೆ ಪ್ರಸನ್ನನಾಗಲಿಲ್ಲ. ಕೊನೆಗೆ ನಾನು ವೃಕ್ಷಖಂಡ ಅನ್ನುವಂಥ ಪ್ರದೇಶಕ್ಕೆ ಹೋದೆ. ಗ್ರೀಷ್ಮೆ ಪಂಚಾಗ್ನಿ ಮಧ್ಯೇಶು ವರ್ಷಾಸು ಸ್ಥಂಡಿಲೇಶಯ ಶೀತೆ ಜಲಾಂತರಸ್ಥೋ ಹಿ ಕೃತಂ ಚೈವ ತ್ರಿಧಾ ತಪಃ. ಗ್ರೀಷ್ಮಕಾಲದಲ್ಲಿ ಪಂಚಾಗ್ನಿಗಳ ಮಧ್ಯೆ ನಿಂತು ತಪಸ್ಸನ್ನು ಮಾಡದೆ, ಮಳೆಗಾಲದಲ್ಲಿ ನೆಲದ ಮೇಲೆ ಏಕಪಾದದಲ್ಲಿ ನಿಂತು ತಪಸ್ಸು ಮಾಡದೆ, ಚಳಿಗಾಲದಲ್ಲಿ ನೀರಿನಲ್ಲಿ ಮುಳುಗಿ ಕಂಠದವರೆಗೂ ನಾನು ನೀರಿನಲ್ಲಿ ನಿಂತು ಅತ್ಯುಗ್ರವಾದ ತಪಸ್ಸನ್ನು ಮಾಡಿದೆ. ಆದರೂ ಸಹ ಶಿವನಿಗೆ ನನ್ನ ಮೇಲೆ ಕರುಣೆ ಬರದೇ ಇದ್ದಾಗ ಪುನಶ್ಚೇತಿ ವಿಚಾರ್ಯೈವ ತ್ಯಕ್ಷ್ಯಾಮ್ಯಗ್ನೌ ನಿಜಾಂ ತನುಂ ಸಂಛಿನ್ನಾನಿ ಶಿರಾಂಸ್ಯೇವ ತಸ್ಮಿನ್ ಪ್ರಜ್ವಲಿತೇ ಶುಚೌ. ನನ್ನ ಶರೀರದಲ್ಲಿ ಉತ್ತಮ ಭಾಗವಾದ ನನ್ನ ತಲೆಗಳನ್ನೇ ಆ ಯಾಗದಲ್ಲಿ ಶಿವನಿಗಾಗಿ ಹವಿಸ್ಸಾಗಿ ಸಮರ್ಪಣೆ ಮಾಡ್ತಾ ಬಂದೆ. ಇನ್ನೇನು ಹತ್ತನೆಯ ಕೊನೆಯ ತಲೆ ಕತ್ತರಿಸಿ ಹಾಕಬೇಕು ಅಂದಾಗ ಶಿವನು ಸಾಕ್ಷಾತ್ತಾಗಿ ಪ್ರತ್ಯಕ್ಷನಾಗಿ ಜ್ಯೋತಿರ್ಲಿಂಗ ಸ್ವರೂಪವಾಗಿ ನನಗೆ ದರ್ಶನ ಕೊಟ್ಟ. ಆಗ ನಾನು ಆ ಯಾಗದಲ್ಲಿ ಅರ್ಪಣೆ ಮಾಡಿದ್ದ ನನ್ನ ಎಲ್ಲ ತಲೆಗಳನ್ನು ಶಿವನು ನನಗೆ ಹಿಂತಿರುಗಿಸಿದ. ನನ್ನ ಶರೀರಕ್ಕೆ ಯಾವುದೇ ಬಾಧೆಗಳಿಲ್ಲದಂತೆ ಮಾಡಿದ.
ಆಗ ಶಿವನನ್ನು ಕುರಿತು ಕೇಳ್ದ, ನಿನಗೇನಾಗಬೇಕಪ್ಪ ಅಂತ. ಆಗ ನಾನು ಕೇಳಿದ್ದೆ, ನನಗೆ ಅತುಲವಾದ ಮಹಾಬಲವನ್ನು, ಮಹಾಶಕ್ತಿಯನ್ನು ಪ್ರದಾನ ಮಾಡು, ನನ್ನ ಮುಂದೆ ಇನ್ಯಾರೂ ನಿಲ್ಲಬಾರದು, ಅಂತಹ ಶಕ್ತಿಯನ್ನು ನನಗೆ ಕರುಣಿಸು ಅಂತ ಕೇಳಿದೆ. ಶಿವನು ಆಗಲೀ ಅಂತ ಅನುಗ್ರಹ ಮಾಡಿದ. ಗುರುಗಳೇ, ಹೀಗೆ ನಾನು ಅನುಗ್ರಹಿತನಾಗಿ ಮಹಾಬಲನಾಗಿ ಬಂದಿದ್ದೇನೆ ಅಂತ ಹೇಳಿದ. ಆಗ ನಾರದರು ನಕ್ಕು ಹೇಳಿದರಂತೆ, ದಶಕಂಠ, ಆ ಶಿವನು ಕೊಟ್ಟವರವೆಲ್ಲ ನೀನು ನಿಜ ಅಂತ ನಂಬಕ್ಕೆ ಹೋಗಬೇಡ. ಏಕೆಂದರೆ ಅವನು ಹೇಳ್ತಾನಪ್ಪ ಕೊಟ್ಟೆ ಅಂತ ಹೇಳ್ದ. ಸರಿ, ನೀನು ಅವನು ಕೊಟ್ಟಂತಹ ಆ ಅತುಲವಾದ ಅಸಮವಾದ ಬಲವನ್ನ ಏನಾದರೂ ಪರೀಕ್ಷೆ ಮಾಡಿದೆಯೋ? ಆಗ ದಶಕಂಠ ಹೇಳ್ದ, ಇಲ್ವಲ್ಲ ಗುರುಗಳೇ, ನಾನು ಪರೀಕ್ಷೆ ಮಾಡಲೇ ಇಲ್ಲ. ನಿಜ, ಅವನು ಕೊಟ್ಟ ಆ ವರ ನನಗೆ ಫಲಿಸಿದ್ದೀಯೋ ಇಲ್ಲವೋ ಅಂತ ನಾನು ತಿಳ್ಕೊಳ್ಳೋದು ಹೇಗೆ, ನನಗೊಂದು ಉಪಾಯವನ್ನು ಹೇಳಿ ಅಂತ ಕೇಳಿದ. ಆಗ ನಾರದರು ಹೇಳಿದರು, ಯದಿಚ್ಛೈವೋ ಧೃತಶ್ಚಾಯಂ ಕೈಲಾಸೋ ಹಿ ಭವಿಷ್ಯತಿ ತದೈವ ಸಫಲಂ ಸರ್ವಂ ಭವಿಷ್ಯತಿ ನ ಸಂಶಯ. ನೀನು ಈಗಿಂದೀಗಲೇ ಹೋಗಿ ಆ ಶಿವನು ವಾಸ ಮಾಡಬಹುದಾದಂಥ ಮಹಾ ಕೈಲಾಸ ಪರ್ವತವನ್ನೇ ನಿನ್ನ ಭುಜ ಬಲದಿಂದ ಎತ್ತಿ ಹಿಡಿ. ನೀನೇನಾದರೂ ಆ ಕೈಲಾಸ ಪರ್ವತವನ್ನು ಎತ್ತಿದ್ದೇ ಆದರೆ ನಿನಗೆ ಶಿವನು ಕೊಟ್ಟ ಫಲ, ಆ ಮಹಾಶಕ್ತಿ, ಮಹಾಬಲ ನಿನಗೆ ವರವಾಗಿ ಸಿಕ್ಕಿದೆ ಅಂತ, ಫಲಿಸಿದೆ ಅಂತ ತಿಳಿದುಕೋ. ಅದಾದ ಮೇಲೆ ಕೈಲಾಸ ಪರ್ವತವನ್ನು ಅಲ್ಲಿಯೇ ಹಾಗೆ ಇಟ್ಟು ಹಿಂತಿರುಗಿ ಬಾ ಅಂತ ಗುರುಗಳು ಹೇಳಿದರು. ನಾರದರ ಮಾತನ್ನು ಕೇಳಿ ದಶಕಂಠ ಮಹಾ ಸಂತೋಷಭರಿತನಾದ. ಇದೋ ಈ ಕ್ಷಣವೇ ಹೊರಟೆ ಅಂತ ಹೊರಟ. ಕೈಲಾಸ ಪರ್ವತವನ್ನ ತನ್ನ ಇಪ್ಪತ್ತು ಭುಜಗಳಿಂದ ಸ್ವಲ್ಪ ಮಟ್ಟಕ್ಕೆ ಮೇಲೆತ್ತಿ ಹಿಡಿದ. ಆಗ ಇಡೀ ಕೈಲಾಸವೇ ಅಲುಗಾಡಿತು. ಎಲ್ಲರೂ ಅಲ್ಲಿರಬಹುದಾದಂಥ ಸಮಸ್ತ ಭೂತಗಣಗಳು, ಶಿವ ಪಾರ್ವತಿ ಅಲುಗಾಡಿದರು. ಪಾರ್ವತಿಯು ನಕ್ಕು ಶಿವನಿಗೆ ಹೇಳಿದಳಂತೆ, ಸ್ವಾಮಿ, ಆ ದುಷ್ಟನಿಗೆ ಅತುಲವಾದ ಬಲಪ್ರಾಪ್ತಿಯಾಗಲಿ ಅಂತ ವರವನ್ನು ಕೊಟ್ಟರಲ್ಲ, ಅದರ ಫಲವೇ ಈಗ ಇದು. ಶಿಷ್ಟರಿಗೆ ಏನೇ ಅನುಗ್ರಹಿಸಿದರೂ ಅದು ಲೋಕ ಕಲ್ಯಾಣಕ್ಕೆ ವಿನಿಯೋಗವಾಗತ್ತೆ. ಆದರೆ ದುಷ್ಟರಿಗೆ ನೀವು ಕೊಡಬಹುದಾದಂಥ ಇಂತಹ ವರಗಳು ಲೋಕಕಂಟಕವಾಗಿದ್ದಲ್ಲದೆ ವರವನ್ನು ಕೊಟ್ಟಂತಹ ನೀವು ವಾಸ ಮಾಡುವಂಥ ಈ ಕೈಲಾಸ ಪರ್ವತವನ್ನೇ ಎತ್ತಿ ಹಿಡಿಯುವ ಸಾಹಸ ಮಾಡ್ತಾ ಇದ್ದಾನಲ್ಲ ಆ ಮಹಾಪಾಪಿ, ಫಲ ಫಲ ಬಹಳ ಒಳ್ಳೆಯ ಯೋಗ್ಯನಾದವನಿಗಿಂಥ ವರವನ್ನು ಕೊಟ್ಟಿದ್ದೀರಲ್ಲ, ಸಾರ್ಥಕವಾಯಿತು ಅಂತ ಸ್ವಲ್ಪ ಮೂದಲಿಸಿ ಮಾತನಾಡಿದಂತೆ ಹೇಳಿದಳು. ಆಗ ಶಿವನು ಸಿಟ್ಟಿನಿಂದ ಬಂದು, ರೇ ರೇ ರಾವಣ, ದುರ್ಭಕ್ತಮಾಗರ್ವಂ ವಹ ದುರ್ಮತೆ ಶೀಘ್ರಂಚ ತವ ಹಸ್ತಾನಾಂ ದರ್ಪಜ್ಞಶ್ಚ ಭವೇದಿಹ.
ಹೇ ದುಷ್ಟನೇ, ದುರ್ಬುದ್ಧಿಯುಳ್ಳವನೇ, ನೀನು ನಾನು ಕೊಟ್ಟ ವರವನ್ನು ಪರೀಕ್ಷೆ ಮಾಡಬೇಕು ಅಂತ ನಾನು ವಾಸ ಮಾಡಿರುವ ಕೈಲಾಸವನ್ನೇ ಎತ್ತಿ ಹಿಡಿಯುವ ಸಾಹಸವನ್ನು ಮಾಡುತ್ತಾ ಇದ್ದೀಯ. ಹೀಗೆ ದುರಹಂಕಾರದಿಂದ ವರ್ತಿಸಿದ ನಿನ್ನ ತೋಳ್ಬಲವನ್ನ ಹರಣ ಮಾಡಲಿಕ್ಕೆ ಸದ್ಯದಲ್ಲೇ ಒಬ್ಬ ಅವತಾರ ಪುರುಷನು ಅವತಾರ ಮಾಡಿ ನಿನ್ನ ಬಲವನ್ನ ಸರ್ವನಾಶ ಮಾಡುತ್ತಾನೆ. ನೀನು ಹೀಗೆ ಕೈಲಾಸ ಪರ್ವತವನ್ನು ಎತ್ತುವಾಗ ಭಯಂಕರವಾದ ರವವನ್ನು ಮಾಡಿದೆ. ರವ ಅಂದರೆ ಕಿರುಚುವುದು. ಹೇಗೆ ಕಿರಿಚಿದ ಅಂದರೆ ಇಡೀ ಲೋಕವೆಲ್ಲ ತಲ್ಲಣಗೊಂಡು ಬಿಡ್ತು. ದೇವತೆಗಳು, ಋಷಿಗಳು, ಪ್ರಾಣಿಗಳು, ಪಕ್ಷಿಗಳು, ಸಕಲ ಜೀವ ಜಂತುಗಳು ಅತ್ತು ಹೋದರಂತೆ. ಮಹಾಭಯದಿಂದ ಎಲ್ಲರ ಹೃದಯವು ಹೊಡೆದು ಹೋಯಿತು. ಆ ಥರ ರವ ಮಾಡಿದೆ. ಆದ್ದರಿಂದ ಜಗತ್ತನ್ನೇ ತಲ್ಲಣಗೊಳಿಸಿದಂತಹ ನಿನ್ನ ರವವು ನಿನಗೆ ಅದೇ ಹೆಸರಿಂದ ಪ್ರಸಿದ್ಧವಾಗುವಂತೆ ನಾನು ನಿನಗೆ ಅನುಗ್ರಹ ಮಾಡ್ತಿದ್ದೇನೆ. ಇನ್ನು ಮುಂದೆ ನೀನು ರಾವಣ ಎಂಬ ಹೆಸರಿಂದ ಪ್ರಸಿದ್ಧನಾಗು ಅಂತ ಅಂತರ್ಧಾನನಾದ. ಆತ್ಮೀಯರೇ, ಇಲ್ಲಿ ರಾವಣ ಅಂದರೆ ಅರ್ಥ ಅವನಿಗೆ ಬಂದ ಕೆಟ್ಟ ಬಿರುದು ಅಂತ. ರಾವಣ ಅಂದರೆ ಅಳುವವನು ಅಂತ, ಇತರರನ್ನು ಅಳಿಸುವ ಗುಣವನ್ನು ಹೊಂದಿರುವವನು ಅಂತ. ಇದು ರಜೋಗುಣದ ಪರಮಾವಧಿ ಅಂತ. ಆತ್ಮೀಯರೇ, ಹೀಗೆ ದುಷ್ಟನಾಗಿ ತನ್ನ ತೋಳುಬಲದಿಂದ ಜಗತ್ತಿಗೆ ಕ್ಷೋಭೆಯನ್ನುಂಟು ಮಾಡುತ್ತಿದ್ದ ರಾವಣನ ಸಂಹಾರ ಮಾಡಲಿಕ್ಕೆ ಸಾಕ್ಷಾತ್ ನಾರಾಯಣನೇ ನರನಾಗಿ ಶ್ರೀರಾಮನಾಗಿ ಅವತಾರ ಮಾಡಿ ಬರಬೇಕಾಯಿತು. ಹಾಗಾಗಿ ರಾವಣ ಅಂತಂದರೆ ಅಜ್ಞಾನದಿಂದ ಹುಟ್ಟುವ ಸಮಸ್ತವಾದ ದುಃಖದ ಮೂಲ ಅಂತ ಅರ್ಥ. ರಾಮ ಅಂದರೆ ಆನಂದ ಅಂತ. ಅದು ಸಾಮಾನ್ಯವಾದ ಆನಂದವಲ್ಲ, ಅದು ಬ್ರಹ್ಮಾನಂದ ಅಂತ. ಹೀಗಾಗಿ ರಾಮಾಯಣದಲ್ಲಿ ನಡೆದ ಯುದ್ಧ ರಾಮ ರಾವಣರ ಯುದ್ಧ ಅಂದರೆ ಅಜ್ಞಾನಕ್ಕೂ ಜ್ಞಾನಕ್ಕೂ ನಡೆದಂತಹ ಯುದ್ಧ. ಕೊನೆಗೆ ಶ್ರೀರಾಮನಿಗೇ ಜಯ, ಆನಂದಕ್ಕೇ ಜಯ, ಜ್ಞಾನಾನಂದಕ್ಕೇ ಜಯವೇ ವಿನಃ ಅಜ್ಞಾನಕ್ಕೆ ಅಲ್ಲ, ಅಜ್ಞಾನದಿಂದ ಉಂಟಾಗುವ ದುಃಖಗಳಿಗೆ ಅಲ್ಲ ಅನ್ನುವುದನ್ನು ತಿಳಿಯಬೇಕು. ಇಂತಹ ದುಷ್ಟನಾದ ರಾವಣನಿಂದ ಒಂದು ಉಪಕಾರವೂ ಸಹ ನಾವು ಪಡೆದಿದ್ದೇವೆ. ಏನು ಅಂದರೆ ವೈದ್ಯನಾಥ ಜ್ಯೋತಿರ್ಲಿಂಗದ ಆವಿರ್ಭಾವಕ್ಕೆ ಕಾರಣನಾದವನು ಅಂತ. ಹೀಗೆ ಕಾರಣವಾದ್ದರಿಂದಲೇ ಅವತಾರ ಮೂರ್ತಿಯಾದಂತಹ ಶ್ರೀರಾಮನಿಂದ ಹತನಾಗುವಂಥ ಭಾಗ್ಯವೂ ಅವನದಾಯಿತು ಅಂತ. ಹೀಗೆ ಯಾರೆಲ್ಲ ವೈದ್ಯನಾಥ ಜ್ಯೋತಿರ್ಲಿಂಗದ ಕಥಾನಕವನ್ನು ಕೇಳುತ್ತಾರೋ, ಆ ವೈದ್ಯನಾಥನ ದರ್ಶನ ಮಾಡಿ ಪೂಜೆ ಮಾಡಿ ನಾಮ ಜಪವನ್ನು ಮಾಡುತ್ತಾರೋ ಅವರಿಗೆಲ್ಲರಿಗೂ ಸಹ ಭವರೋಗ ವೈದ್ಯನಾದಂಥ ಶಿವನ ಅನುಗ್ರಹವಾಗಿ ಅವರ ಎಲ್ಲ ವಿಧವಾದ ಆದಿವ್ಯಾಧಿಗಳು ನಿವಾರಣೆಯಾಗತ್ತೆ ಅಂತ ಸೂತರು ಆ ಫಲಶ್ರುತಿಯನ್ನು ಹೇಳಿದ್ದಾರೆ. ಅಂತಹ ವೈದ್ಯನಾಥನು ಎಲ್ಲರಿಗೂ ಆರೋಗ್ಯವನ್ನು ಕೊಟ್ಟು ಅನುಗ್ರಹಿಸಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಇನ್ನು ಮುಂದಿನ ಉಪನ್ಯಾಸದಲ್ಲಿ ನಾಗೇಶಂ ದಾರುಕಾವನೇ ಅನ್ನುವಂಥ ಜ್ಯೋತಿರ್ಲಿಂಗದ ಬಗ್ಗೆ ತಿಳಿಯುವಂಥ ಪ್ರಯತ್ನವನ್ನು ಮಾಡೋಣ. ಎಲ್ಲರಿಗೂ ವಂದನೆಗಳು, ನಮಸ್ಕಾರ.